ಈ ಮೋರಿ ಭಾರಿ ಕಾಲದಲ್ಲಿ ಮೋರಿ ಹೋಗಿತ್ತು ಸರ್.
ನಿಮ್ದು ಒರಿಜಿನಲ್ ಪ್ಲೇಸ್ ಚಾರ್ಜ್ ನಿಮ್ದು?
ಏನ್ ಸರ್?
Original sir.
Sir
ನೀವು ಹೆಂಗೆ ನಿಮ್ಮ ಮನಸ್ಥಿತಿ ಏನಿದೆ ಅಂತ ಹೇಳ್ಬಿಡ್ಲ ನಾನು. ಇರೋ ತನಕ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬಿಡೋಣ ಭೈರಪ್ಪ ಸಮಾಜ ಜನರಿಗೆ.
ಅಷ್ಟೇ ಸರ್ ಬಿಡಿ ಸರ್, ಅಷ್ಟೇ ಇರೋದು, ಬ್ಯಾಲೆನ್ಸ್ ಇರೋದು.
ಅದೇ ಹೇಳ್ತಾ ಇದ್ರು ಸರ್, ಸತ್ಯ ಸತ್ಯ.
ಯಾ ಸರ್ ಕೊಟ್ರುವೆ
ಯಾರು ಸರ್?
ಯಾವ್ದೋ ಎರಡು ಪೈಪಿಗೆ
ಅಲ್ಲ ರೀ, ನಾನ್ ನೀವು ಮರ್ಡರ್ ಮಾಡಿದ್ರ ಅಂತ ಕಂಪ್ಲೇಂಟ್ ರೀ, ಮತ್ತೆ ಯಾಕ್ರಿ ಎದಿರ್ತೀರಾ?
ಸರ್, ಅರ್ಜಿ ಪರಿಶೀಲನೆ ಮಾಡಿ ಸರ್.
ಒಳ್ಳೆ ಕಾರ್ತಿ ಬನ್ನಿ, ಕುತ್ಕೊಳ್ಳಿ, ಡಿಸ್ಕಷನ್ ಮಾಡಿ.
ಗೌಡ್ರೆ, ಕೃಷ್ಣಗೌಡ್ರೆ, ಒಂಚೂರು ಹಿಂದಕ್ಕೆ ಬನ್ನಿ ಗೌಡ್ರೆ.
ಕೊನೆಗೆ ಸರ್ ಇಲ್ಲಿ ಆಗಲ್ಲ, ನನ್ನ ಪಂಚಾಯತ್ ವ್ಯಾಪ್ತಿಗೆ ಇದೊಂದು ಮಾಡ್ಕೊಡ್ಬೋದು ಸರ್, ದಯವಿಟ್ಟು ಮಾಡ್ಕೊಡಿ, ನಾವು ಮಾಡ್ಕೊಡ್ತೀವಿ.
ಗೌಡ್ರೆ, ಬಾಲ ಸ್ವಲ್ಪ ಹಿಂದಕ್ಕೆ ಬಾ.
ಯಾರು ಬಂದೇ ಇಲ್ವಲ್ಲ, ಮಾಡ್ರಿ. ಈಗ ನೋಡ್ರಿ, ಯಂಗ್ಸ್ಟರ್ ಇದ್ದೀರಾ, ಎಜುಕೇಟೆಡ್ ಇದ್ದೀರಾ, ನಮ್ಮ ಹಳ್ಳಿಗಳಿಗೆ ನಾವು ಕೆಲಸ ಮಾಡಿದ್ರೆ ಯಾರಿಗೆ ಕೆಲಸ ಮಾಡ್ತಾರೆ? ಯಾರೀ ಮಾಡ್ತಾರೆ? ಎಲ್ಲ ಅವ್ರಾಯ್ತು, ಅವ್ರ ಗದ್ದೆ ಆಯ್ತು, ತೋಟ ಆಯ್ತು ಅಂತ ಹೇಳ್ತಾರೆ ರೈತರು ಇರ್ತಾರೆ. ನೀವು ಅಧಿಕಾರಿಗಳಾದವರು ಕೆಲವೊಂದು ವಿಚಾರಗಳು ಮೆಂಬರ್ಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಗೈಡ್ಲೈನ್ಸ್ ಕೊಡಿ, ಬನ್ನಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ರೀತಿ ಕೆಲಸ ಮಾಡೋಣ, NRE ಸೇರ್ಸೋಣ, ಕಳ್ಸೋಣ, ಏನೂ ಆಗಿಲ್ಲ ನನ್ನ ಹತ್ರ ಬನ್ನಿ ಹುಡುಕೋಣ ಸರ್, ಅಡಿಷನಲ್ ಆಕ್ಷನ್ ಪ್ಲಾನ್ ತೆಗೀರಿ ಸರ್, CO ಬಂದು ಮಾತಾಡಿ ಸರ್, ಅಪ್ರೂವಲ್ ಮಾಡಿ. ನನ್ನ ಪ್ರಯತ್ನ ನಾವು ಮಾಡ್ತೀವಿ, ನಾವು ಯಾರೋ ಕೈಯಿಂದ ದುಡ್ಡು ಕೊಡ್ತೀವಿ, ಮಾಡೋಣ್ರಿ ಸಾರ್ವಜನಿಕ ಕೆಲಸನ ಮಾಡ್ರಿ.
ಸರ್, ಈಗ ಅರ್ಜಿ ಕೊಡ್ತಾ ಇರೋರು ಸಹ ಕೊಟ್ಟರೆ ಅವರು ಬೇಕಾದ್ರೆ
ಹಾ ಹೇಳಿ, ಯಾರೋ ನೀವು
ಮಾಡಿ.
ಇದ್ ಮಾಡಿ ಇದ್ ಮಾಡ್ಬೇಕು.
ನಮ್ಮ ಗ್ರಾಮದಲ್ಲಿ ತಕರಾರು ಕೊಟ್ರೆ ನೀವು ಅದಕ್ಕೆ ಆಕ್ಷನ್ ತಗೊಳ್ಳಿ, ಪರಿಶೀಲನೆ ಮಾಡಿ.
ಕೊಟ್ಟಾರೆ ಕೊಡ್ತಾ ಇದ್ರೆ ಮೆಂಬರೇ ಕೊಡ್ತಾರೆ, ಪರಿಶೀಲನೆ ಮಾಡಿ ಕೆಲಸ
ನಾವು ಗ್ರಾಮದವ್ರು
ಸರಿ ಇದ್ರೆ
ಸರಿಯಾಗಿ
ಇರ್ತೇವೆ, ನೀವು
ಮಾಡ್ರಿ.
ಮಾಡಿಲ್ವಾ?
ಬೇರೆ ಯಾವುದೇ ಇರ್ತೀರಿ, ಯಾರು ಮಾಡ್ತಾರೆ
ಲೋಕಾಯುಕ್ತ ಕೊಟ್ಟರು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾರೆ,
ಹಾ,
ಮಾಡಿ.
ಸರಿ ಇದ್ರೆ ಅವ್ನು ಯಾರು ಅಬ್ಜೆಕ್ಷನ್ ಮಾಡಂಗಿಲ್ಲ, ಬಿಲ್ ಮಾಡ್ರಿ.
ಹೌದು.
ದಯಮಾಡಿ ಉತ್ತಮವಾದ ಕೆಲಸ ಮಾಡ್ಕೊಡ್ಬೇಕು. ಇಲ್ಲಿ ಎಲ್ಲ ರೋಡ್ ಕಟ್ ಮಾಡಿಬಿಟ್ಟು ಹಾಗೇನೆ ಬಿಟ್ಟೋಗ್ಬೇಡಿ. ಅವ್ರಿಗೂ ಸಹ ನಾವು ಇಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಯಾಕೆಂದ್ರೆ ಹಿಂದೆ ಗುತ್ತಿಗೆ ಮಾಡಿ ರೋಡ್ ಮಾಡಿ ಮುಚ್ಕೊಡೋ ಜವಾಬ್ದಾರಿ ನಿಮ್ದು.
ಅಲ್ಲ, ರಸ್ತೆನ ಕಟ್ ಮಾಡಿದ್ರೆ ಅದು ಮುಚ್ಕೊಡೋ ಜವಾಬ್ದಾರಿ ನಿಮ್ದೆ, ಗುತ್ತಿಗೆದಾರರು. ದಯವಿಟ್ಟು ಅಂದ್ರೆ ಎಲ್ಲ ನೋಡಿ, ಗ್ರಾಮಸ್ಥರೆಲ್ಲ ಒಳ್ಳೆ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
ಸಿಮೆಂಟ್ ಹಾಕಿ
ದಯವಿಟ್ಟು ರೋಡ್ ಡ್ಯಾಮೇಜ್ ಆಗದ ರೀತಿ ಮಾಡಿ, ಎಲ್ಲಿ ಡ್ಯಾಮೇಜ್ ಆಗ ಮುಚ್ಕೊಡಿ ದಯವಿಟ್ಟು. ಓಕೆ,
ಆಮೇಲೆ ಶಾಸಕರಿಗೆ ನಮ್ಮ ಗ್ರಾಮದ ಪರವಾಗಿ ಒಂದು ಈಗ ಮನವಿ ಮಾಡ್ತಾ ಇದ್ದೀವಿ.
ದಯವಿಟ್ಟು ಹೇಳಿ.
ಈಗ ಮಿನಿಮಮ್ ಒಂದು 250 ಮೀಟ್ರು ಇಲ್ಲಿ ನಮಗೆ ಕಾಂಕ್ರೀಟ್ ಆಗ್ಬೇಕಾಗಿದೆ. ಕಾಂಕ್ರೀಟ್ ರೋಡನ್ನು ಹೈಟ್ ಮಾಡಿ ಈಗ ನಾವು ಒಂದು 2.5 ಅಡಿಯಿಂದ ಹತ್ತಿಸ್ಬೇಕು. ಅಲ್ಲಿ ಆ ಥರ ಅಪ್ ಮಾಡಿ ಹೋಗಿದ್ದಾರೆ 2-3 ಕಡೆ.
ಎಲ್ಲಿ
ಇಲ್ಲಿ 2.5 ಎರಡು ಕಡೆ ಮಧ್ಯದಲ್ಲಿ ಒಂದು ಇಲ್ಲೊಂದು 50 ಮೀಟ್ರು, ಇಲ್ಲೊಂದು 50 ಮೀಟ್ರು, ಇಲ್ಲೊಂದು 50 ಮೀಟ್ರು ಡೈರಿ ಮುಂದ್ಗಡೆ ತುಂಬಾ
ಹಳೆ ರಸ್ತೆ ಆಗಿದೆಯಲ್ಲ ಆ ಜಾಗ.
ಸೈಡಿಗೆಲ್ಲ ಮಣ್ಣೆ ಹಾಕಿಲ್ಲ ಸರ್.
ತೊಂದರೆ ಆಗ್ತಾ ಇದೆ. ನಿಮ್ಮ ಅನುದಾನದಲ್ಲಿ ಯಾವ್ದಾದ್ರು ಆಗಲಿ ಅರ್ಜೆಂಟ್ ಆಗಿ ನಮಗೆ ಅದನ್ನು ಮಾಡ್ಕೊಡ್ಬೇಕು. ವೆಹಿಕಲ್ ಹತ್ತಕ್ಕೆ ಆಗಲ್ಲ, ಬಿದ್ದೋಗ್ತಾ ಇದ್ದಾರೆ. TVSಗಳು ಹತ್ತಲ್ಲ, ಬಿದ್ದೋಗ್ತಾರೆ. ಆ ಥರ ಪರಿಸ್ಥಿತಿ ಆಗಿದೆ.
ಅಲ್ಲ, ಈಗ ಎಡ್ಜ್ ಫಿಲ್ ಮಾಡಕ್ಕೆ ನಾವು ಏನ್ ಮಾಡ್ಬೇಕು ಈಗ? ಎಡ್ಜ್ ಫಿಲ್ ಮಾಡಕ್ ಈಗ
ಅದಕ್ಕೆ ಎಡ್ಜ್ ಬಿಲ್ ಮಾಡಕ್ಕೆ ತುಂಬಾ ಹೈಟ್ ಅಲ್ಲಿ ಮಾಡಿದ್ದಾರೆ. ಅದು ಸ್ವಲ್ಪ ಮುಂದಕ್ಕೆ ಹೋಗ್ಲೇಬೇಕು.
ಕಾಂಟ್ರಾಕ್ಟ್ ಮಾಡೇ ಇಲ್ಲ ಸರ್ ಅವರು.
ಅದು ಮತ್ತೆ ಅವ್ರು ಮಾಡೇ
ಹಂಗೆ ಹಾಕು ಹಂಗೆ ಹೋದ್ರು.
ನೋಡಪ್ಪ, ಏನೇ ನೆಕ್ಸ್ಟ್ ನಾವು ಎಲ್ಲರೂ ಈ ರೀತಿ ಇದ್ ಬರ್ಬೇಕಾರೆ ಜಿಲ್ಲಾ ಪಂಚಾಯತಿ AW ಬಂದ್ಬಿಡಕ್ ಹೇಳಪ್ಪ. ನಾವು ಆಲೂರು ಎಲ್ಲೇ ಪೂಜೆಗೆ ಬರಕ್ ಹೋದ್ರು
ಅವ್ರಿಗೆ ನಾವು ಎಷ್ಟು ಫೋನ್ ಮಾಡಿದ್ರು ಇದಾಗಿಲ್ಲ.
ದಯಮಾಡಿ ಎಷ್ಟು ಮಾಡಿದ್ರು ಇದಾಗ್ತಾ ಇಲ್ಲ.
ಎಲ್ಲಿ ಎಡ್ಜಿರೋದು?
ಇದೆ ಇದೆ ಇದೆ.
ಇದೊಂದು ರೋಡು ಆ ಕಡೆ ಜನಪ್ರಿಯ ಶಾಸಕರಾದ ಶ್ರೀಯುತ ಸಿಮೆಂಟ್ ಮಂಜೂರ್ ಅವರಿಗೆ ನಾವು ಈ ಗ್ರಾಮದ ಪರವಾಗಿ ಈ ಜಲವಿದ್ಯುತ್ ಜಲಜೀವನವನ್ನು ಸ್ಥಾಪನೆ ಮಾಡ್ತಾ ಇರುವಂಥ ಶಂಕುಸ್ಥಾಪನೆ ಮಾಡೋದಕ್ಕೆ ಬಂದಿರುವಂಥ ಜನಪ್ರಿಯ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಒಂಚೂರು ಹಿಂದಕ್ಕೆ ಬನ್ನಿ. ಶಾಲೆ